ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವರ್ಗ ನರಕ ಎಂಬುದು ಇದೆಯಾ?
ಸ್ವರ್ಗ ನರಕ ಎಂಬುದು ಇದೆಯಾ? ತುಂಬ ಜನ ಯಾವ ಸ್ವರ್ಗನೂ ಇಲ್ಲ, ಯಾವ ನರಕನೂ ಇಲ್ಲ, ಇದೇ ಸ್ವರ್ಗ ಇದೇ ನರಕ ಅಂತಾರೆ. ಅಂದರೆ ಅವರಿಗೆ ಇದನ್ನು ದಾಟಿ ಮೇಲೆ ಹೋಗಲೇ ಇಲ್ಲ. ಯಾವ ಧರ್ಮಗ್ರಂಥಗಳು ಏನು ಹೇಳ್ತವೆ, ಸ್ವರ್ಗ ನರಕದ ಬಗ್ಗೆ ಏನು ಕಲ್ಪನೆ ಇದೆ, ನಾವಿರ್ತಕ್ಕಂಥ ಈ ಮಾನವ ಲೋಕನೇ ಸತ್ಯನ ಅಥವಾ ಒಂದು ದೇವಲೋಕ ಅನ್ನೋದು ಇದೆಯಾ, ಒಂದು ಶಿವಲೋಕ ಅನ್ನೋದು ಇದೆಯಾ, ಈ ಬ್ರಹ್ಮಾಂಡ ಅಂದ್ರೇನು, ಈ ಜಗತ್ತು ಅಂತಂದ್ರೇನು, ಈ ಸೃಷ್ಟಿ ಅಂದ್ರೇನು, ಈ ಸೃಷ್ಟಿಯ ರಹಸ್ಯಗಳೇನು, ಈ ಸೃಷ್ಟಿಯಲ್ಲಿ ಏನೇನಿದೆ, ಇದನ್ನು ನಾವು ತಿಳ್ಕೊಳಕ್ಕೆ ಹೋಗೋದಿಲ್ಲ. ನಾವು ಕಂಡಿದ್ದೇ ಸತ್ಯ, ನಾವು ಹೇಳಿದ್ದೇ ವೇದವಾಕ್ಯ ಅಂತ ಅಂದ್ಕೊಂಡ್ಬಿಡ್ತೀವಿ. ಮೊದಲು ನಮಗೇನು ಗೊತ್ತಿತ್ತು? ಸೂರ್ಯ ಇಲ್ಲಿಂದ ಹುಟ್ಟುತ್ತಾನೆ, ಇಲ್ಲಿ ಮುಳುಗ್ತಾನೆ ಅಂತ ಅಂದ್ಕೊಂಡಿದ್ವಿ ನಾವು. ಆಮೇಲೆ ಗೊತ್ತಾಯಿತು ಸೂರ್ಯ ಹುಟ್ಟೋದು ಇಲ್ಲ, ಮುಳುಗೋದು ಇಲ್ಲ, ಅವನು ಇದ್ದಿತ್ತಲೇ ಇದ್ದಾನೆ. ಈ ಭೂಮಿ ಸುತ್ತುತ್ತೆ, ಈ ಭೂಮಿ ಸುತ್ತೋದ್ರಿಂದ ಸೂರ್ಯ ಉದಯ ಆದಂಗೆ ಸೂರ್ಯ ಅಸ್ತಮ ಆದಂಗೆ ಕಾಣಿಸ್ತದೆ ಅಂತ ಆಮೇಲೆ ಹೇಳಿದ್ರು. ಸೈನ್ಸ್ ಬೆಳೆದಂತೆ ನಾವು ಸತ್ಯ ಅಂತ ತಿಳ್ಕೊಂಡ್ವಿ. ಈ ಭೂಮಿನೇ ದೊಡ್ಡದು ಅಂತ ನಾವು ತಿಳ್ಕೊಂಡಿದ್ವಿ. ಈ ಭೂಮಿ ಸೂರ್ಯನ ಮುಂದೆ ಒಂದು ಮೆಣಸಿನ ಕಾಳು, ಒಂದು ಮೆಣಸಿನ ಕಾಳು ಸಮಾನ. ಅಂದರೆ ನಮ್ಮ ಊಹೆಗೆ ನಿಲುಕದಂತಹ ವಿಸ್ಮಯಗಳು ಈ ಜಗತ್ತಲ್ಲಿ, ಈ ಬ್ರಹ್ಮಾಂಡದಲ್ಲಿ ಇದೆ. ನಾವು ಅಲ್ಪಬುದ್ಧಿಗಳು, ನಾವು ಸ್ವರ್ಗನೂ ಇಲ್ಲ ನರಕನೂ ಇಲ್ಲ ಅಂತ ಹೇಳ್ಬಿಡ್ತೀವಿ. ಆದರೆ ಪರಮಾತ್ಮ ಶಿವ ಏನೇನು ಈ ಬ್ರಹ್ಮಾಂಡದಲ್ಲಿ ಇಟ್ಟಿದ್ದಾನೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕು ಅಂತಂದರೆ ನಾವು ಆಧ್ಯಾತ್ಮಿಕಕ್ಕೆ ಹೋಗಬೇಕು. ನಾವು ಆಧ್ಯಾತ್ಮಿಕ ಹೋಗ್ಲಿಕ್ಕೆ ನಾವು ಯಾರೂ ಸಿದ್ಧರಿಲ್ಲ. ಬರೀ ಭೌತಿಕ ಜಗತ್ತಿನ ಭೋಗಭಾಗ್ಯಗಳಲ್ಲೇ ನಾವು ಮುಳುಗೋಗಿದ್ದೀವಿ. ಇದೇ ಸತ್ಯ, ಇದೇ ನಿಜ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ಒಬ್ಬನೇ ಪರಮಾತ್ಮ ಶಿವ ಇಡೀ ಈ ಬ್ರಹ್ಮಾಂಡವನ್ನು ರಚನೆ ಮಾಡಿದ್ದಾನೆ. ಅದರಲ್ಲಿ ಮೂರು ಲೋಕಗಳಿದ್ದಾವೆ, ಸ್ವರ್ಗಲೋಕ, ಮರ್ತ್ಯಲೋಕ ಮತ್ತು ಪಾತಾಳ ಲೋಕ ಅಂಥೇಳಿ. ಆ ಸ್ವರ್ಗದ ಲೋಕದ ಜೊತೆಯಲ್ಲಿ ಇನ್ನೊಂದು ನರಕ ಅಂತಲೂ ಕೂಡ ಇದೆ. ಯಾರು ತಪ್ಪು ಮಾಡ್ತಾರೋ ಅವರಿಗೆ ಸ್ವರ್ಗ ಮತ್ತು ನರಕದಲ್ಲಿ ಶಿಕ್ಷೆ ಹಾಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ, ಬೈಬಲ್ ಹೇಳ್ತದೆ, ಕುರಾನು ಹೇಳ್ತದೆ, ಎಲ್ಲವೂ ಹೇಳ್ತಾರೆ. ಅಲ್ಲಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಕೆಲಸಕ್ಕೆ ಪುರಸ್ಕಾರನೂ ಇದೆ, ಕೆಟ್ಟ ಕೆಲಸಕ್ಕೆ ಶಿಕ್ಷೆನೂ ಇದೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಸ್ಥಳಗಳಿದ್ದಾವೆ, ಸ್ವರ್ಗ ಮತ್ತು ನರಕ ಅಂಥೇಳಿ. ನಮ್ಮ BASAVANNA ರು ಒಂದು ವಚನದಲ್ಲಿ ಹೇಳ್ತಾರೆ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಈ ಜಗವನ್ನು ಅರಿಯಲು. ಮಹಾದೇವ ಮಹಾದೇವ, ಇಲ್ಲಿಂದ ಮುಂದಕ್ಕೆ ಶಬ್ದನೇ ಇಲ್ಲ, ನೀನು ಒಬ್ಬನೇ. ಪಶುಪತಿ ಜಗಕ್ಕೆಲ್ಲ ಒಬ್ಬನೇ ದೇವ. ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ, ನಮ್ಮ ಕೂಡಲ ಸಂಗಮ ದೇವ. ಅಂದರೆ ಪರಮಾತ್ಮ ನಿರಾಕಾರ ಶಿವ, ಈ ಮೂರು ಲೋಕಗಳ ಒಡೆಯ, ಈ ಮೂರು ಲೋಕಗಳನ್ನು ಆಳ್ತಾ ಇರ್ತಕ್ಕಂಥವನು, ಈ ಜಗತ್ತಿನ ಅಡ್ಮಿನಿಸ್ಟ್ರೇಟರು, ಈ ಜಗತ್ ಈ ಬ್ರಹ್ಮಾಂಡದ ಆಡಳಿತಗಾರ. ಆ ಆಡಳಿತಗಾರ ಪ್ರತಿಯೊಬ್ಬರಿಗೂ ಕೂಡ ರಕ್ಷಣೆನೂ ಕೊಡ್ತಾನೆ, ಶಿಕ್ಷೆನೂ ಕೊಡ್ತಾನೆ, ಪುರಸ್ಕಾರನೂ ಕೊಡ್ತಾನೆ. ಅವನು ಈ ಜಗತ್ತಿನ ಆಡಳಿತಗಾರ, ಈ ಸೃಷ್ಟಿಯ ಆಡಳಿತಗಾರ. ನಮಗೆ ಗೊತ್ತಿಲ್ಲ, ನಾವೆಲ್ಲ ಇಲ್ಲೇ ಇದೆ, ನಾವೆಲ್ಲ ಇಲ್ಲೇ ಇದೆ ಅಂತ ನಾವು ತಿಳ್ಕೊಂಡು ಬಿಡ್ತೀವಿ. ಪಾಪ ಒಂದು ಹಂದಿ ಒಂದು ಹೊಂಡದಲ್ಲಿ ಬಿದ್ದುಬಿಟ್ಟು ಅದಕ್ಕಾಗುವಂತಹ ಅನಾಹುತ ಅಥವಾ ಅದಕ್ಕಾಗುವಂತಹ ಆ ಸಂತೋಷ ಏನಿದೆಯಲ್ಲ, ಆ ಕೊಚ್ಚೆನಲ್ಲಿ ಬಿದ್ದು ಒದ್ದಾಡುವಾಗ ಅದಕ್ಕೆ ತಾನು ಅನುಭವಿಸುವಂತಹ ಆ ಸಂತೋಷಕ್ಕೆ ಏನು ಅನ್ಕೋತದೆ ಅಂದರೆ ಇದೇ ಸ್ವರ್ಗ ಅನ್ಕೊಂಬಿಡ್ತದೆ. ಹೀಗೆ ನಾವು ನಮ್ಮ ಅಲ್ಪಬುದ್ಧಿಗೆ ಸ್ವರ್ಗ ಇಲ್ಲ, ನರಕ ಇಲ್ಲ ಅಂತೀವಿ. ಎಲ್ಲವೂ ಕೂಡ ಇದೆ, ಎಲ್ಲವೂ ಕೂಡ ಇದೆ ಅನ್ನೋದಕ್ಕೆ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಧರ್ಮಗ್ರಂಥಗಳು ಕೂಡ ಉಲ್ಲೇಖ ಇದೆ.
ನಾವು ಸತ್ತ ಮೇಲೆ ಏನಾಗುತ್ತೇವೆ?
ನಾವು ಸತ್ತ ಮೇಲೆ ಏನಾಗುತ್ತೇವೆ ಅನ್ನುವಂಥದ್ದು ಪುನರ್ಜನ್ಮ ಸಿದ್ಧಾಂತ, ಕರ್ಮ ಸಿದ್ಧಾಂತವನ್ನು ಒಳಗೊಂಡಿದೆ. ಈ ಕರ್ಮ ಸಿದ್ಧಾಂತದ ಪ್ರಕಾರವಾಗಿ ನಾವು ನೋಡಿದಾಗ, ನಾವು ಈ ಜನ್ಮದಲ್ಲಿ ಏನು ಒಳ್ಳೆಯದನ್ನು ಮಾಡಿದ್ವಿ, ಹಿಂದಿನ ಜನ್ಮದಲ್ಲಿ ಏನು ಒಳ್ಳೇದು ಮಾಡಿದ್ವಿ, ಅದರ ಎಲ್ಲ ಸಂಸ್ಕಾರಗಳು, ಆ ಸಂಸ್ಕಾರಗಳ ಲೆಕ್ಕಾಚಾರವನ್ನು ಹಾಕಿ ಪರಮಾತ್ಮ ಸ್ವರ್ಗಕ್ಕೆ ಕರ್ಕೊಳ್ತಾನ ಕರ್ಕೊಳ್ತಾನೆ, ಇಲ್ವಾ ಇಲ್ಲೇ ಪುನರ್ಜನ್ಮ ಕೊಡಬೇಕಾ ಕೊಡ್ತಾನೆ. ಅದು ನಮ್ಮ ಸಂಸ್ಕಾರದ ಅಳತೆಗೋಲದು. ನಾವು ಎಷ್ಟು ಪಾಪ ಮಾಡಿದ್ದೀವಿ, ಎಷ್ಟು ಪುಣ್ಯ ಮಾಡಿದ್ದೀವಿ, ಇವೆಲ್ಲವೂ ಕೂಡ ಲೆಕ್ಕಾಚಾರ ಆಗುತ್ತೆ. ನಮ್ಮ ಆತ್ಮ ಈ ಶರೀರವನ್ನು ಬಿಟ್ಟು ಆಚೆ ಹೋದಾಗ, ಈ ಶರೀರವನ್ನು ಬಿಟ್ಟು ಆತ್ಮ ಆಚೆ ಹೋದ ನಂತರ ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಶರೀರವನ್ನು ಮಣ್ಣಲ್ಲಿ ಮುಚ್ಚಿಬಿಡ್ತಾರೆ. ಆದರೆ ಆತ್ಮವನ್ನು ಮುಚ್ಚಲಿಕ್ಕಾಗೋದಿಲ್ಲ. ಈ ಶರೀರವನ್ನು ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡ್ತಾರೆ, ಆದರೆ ಆತ್ಮವನ್ನು ಸುಡಲಿಕ್ಕೆ ಆಗೋದಿಲ್ಲ. ಅದು ಪರ್ಮನೆಂಟು, ಅದಕ್ಕೆ ಸಾವಿಲ್ಲ, ಆತ್ಮಕ್ಕೆ ಸಾವಿಲ್ಲ. ಅದು ಬೆಂಕಿಯಲ್ಲಿ ಸುಡೋದಿಲ್ಲ, ಅದನ್ನು ಕತ್ತಿ ತಗೊಂಡು ಕತ್ತರಿಸೋಕ್ಕಾಗೋದಿಲ್ಲ. ಇಲ್ಲಿ ಈ ಬ್ರಹ್ಮಾಂಡದಲ್ಲಿ ಇಬ್ಬರು ಮಾತ್ರ ಶಾಶ್ವತ. ಯಾರ್ಯಾರು ಇಬ್ಬರು ಶಾಶ್ವತ ಅಂತಂದರೆ ಆತ್ಮ ಮತ್ತು ಪರಮಾತ್ಮ. ಇವರಿಬ್ಬರಿಗೆ ಸಾವಿಲ್ಲ, ಇವರಿಬ್ಬರು ಯಾವಾಗಲೂ ಇದ್ದೇ ಇರ್ತಾರೆ.
ಪಾತ್ರಧಾರಿಯಾಗಿ ಆತ್ಮ, ಪಾತ್ರವನ್ನು ಮಾಡಿಸುವ ಪ್ರಧಾನನಾಗಿ ಪರಮಾತ್ಮ. ಹೀಗೆ ಇವರಿಬ್ಬರೂ ಇದ್ದೇ ಇರ್ತಾರೆ. ಈ ಶರೀರ ನಾಶವಾಗ್ತಾನೆ ಇರ್ತದೆ. ಪ್ರತಿ ಜನ್ಮದಲ್ಲೂ ಕೂಡ ಈ ಶರೀರ ನಾಶ ಆಗ್ತಾನೇ ಇರ್ತದೆ. ಈ ಆತ್ಮ ಒಳ್ಳೇದು ಮಾಡಿದರೆ ಸ್ವರ್ಗಕ್ಕೆ ಹೋಗುತ್ತೆ, ಒಳ್ಳೇದು ಮಾಡಿಲ್ಲ ಅನ್ನೋದಾದರೆ ಮತ್ತೆ ಇದೇ ಭೂಲೋಕದಲ್ಲಿ ಜನ್ಮ ತಗೊಳ್ಳುತ್ತೆ. ಇದು ಅವರವರ ಕರ್ಮ ಫಲಗಳ ಅನುಸಾರವಾಗಿ ಲೆಕ್ಕಾಚಾರ ಆಗುತ್ತೆ.
ಹಣ ಆಸ್ತಿಯನ್ನು ದೇವರೇ ಕೊಡುತ್ತಾನೆ ಎನ್ನುತ್ತಾರಲ್ಲ.
ಹಣ ಆಸ್ತಿ ದೇವರು ಕೊಡ್ತಾನೆ, ಕೊಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಕೆಲವರು ಹೇಳ್ತಾರೆ. ಇದು ನಿಜ ಕೂಡ. ನಾನು ಗಳಿಸ್ದೆ, ನಾನು ಗಳಿಸ್ದೆ, ನಾನು ಮಾಡಿದೆ ಅನ್ನೋದಕ್ಕಿಂತ ಎಲ್ಲ ಶಿವ ಕೊಟ್ಟಿದ್ದು, ಆ ಪರಮಾತ್ಮ ಕೊಟ್ಟಿದ್ದು, ಎಲ್ಲ ಅವಂದು, ಅವನು ಕೊಟ್ಟಿದ್ದು, ಅವನು ಕೊಟ್ಟಿದ್ದು ಅಂತಂದರೆ ಅದಕ್ಕೊಂದು ಅರ್ಥ ಇರುತ್ತೆ. ನಾನೇ ಮಾಡಿದ್ದು, ನಾನು ಸಂಪಾದನೆ ಮಾಡಿದ್ದು, ಈ ಬಿಲ್ಡಿಂಗ್ ನಾನೇ ಕಟ್ಸಿದ್ದು, ಈ ಜಮೀನು ನಾನೇ ತೆಗೆದಿದ್ದು, ಈ ಬಾವಿ ನಾನೇ ತೋಡಿಸಿದ್ದು, ಈ ಕೆರೆ ಕಟ್ಟೆಗಳನ್ನು ನಾನೇ ಮಾಡಿದ್ದು, ನಾನು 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 ನಾನು. ಈ ನಾನು ಅಂತಕ್ಕಂಥ ಮನುಷ್ಯ ಬರಬೇಕಾದ್ರೆ ಬರೀ ಕೈನಲ್ಲಿ ಬಂದಿದ್ದು, ಹೋಗ್ಬೇಕಾದ್ರೂ ಬರೀ ಕೈನಲ್ಲೇ ಹೋಗ್ತಾನೆ. ಇವನು ತಂದಿದ್ದಾದರೂ ಏನು? ಏನೂ ಇಲ್ಲ. ಇವನು ಮಾಡಿದ್ದಾದರೂ ಏನು? ಇವನು ಏನೂ ಮಾಡಿಲ್ಲ. ಒಂದು ಅಗೋಚರವಾದ ಶಿವಶಕ್ತಿ ಇವನ ಕೈನಲ್ಲಿ ಒಂದು ಪಾತ್ರವನ್ನು ಮಾಡಿಸುತ್ತೆ. ಈ ಜಗತ್ತಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಜವಾಬ್ದಾರಿ, ಒಂದೊಂದು ಪಾತ್ರವನ್ನು ಕೊಟ್ಟು ಆಡಿಸುವಂತಹ ಸೂತ್ರಧಾರ, ಆಡಿಸುವಂತಹ ಆ ಶಿವ ಮೇಲಿದ್ದಾನೆ. ಅವನು ಪ್ರತಿಯೊಬ್ಬರ ಕೈನಲ್ಲೂ ಕೂಡ ಒಂದೊಂದು ಕೆಲಸವನ್ನು ಮಾಡಿಸ್ತಾ ಬರ್ತಾನೆ. ಯಾಕೆ ಅಂತಂದರೆ ಈ ಜಗತ್ತು ನಡಿಬೇಕಲ್ಲ, ಈ ಭೂಮಿ ನಡಿಬೇಕಲ್ಲ, ಭೂಮಿ ವ್ಯವಹಾರ ನಡಿಬೇಕಲ್ಲ, ಈ ಸಮಗ್ರ ಭೂಮಿಯನ್ನು ನಡೆಸ್ತಾ ಇರ್ತಕ್ಕಂಥನು, ವ್ಯವಹಾರ ನಡೆಸ್ತಾ ಇರ್ತಕ್ಕಂಥನು ಪರಮಾತ್ಮ ಶಿವ. ಹೀಗಾಗಿ ಎಲ್ಲರಲ್ಲೂ ಕೂಡ ಒಂದೊಂದು ಕೆಲಸವನ್ನು ಮಾಡಿಸುವಂತಹ ಮಾಲೀಕ ಅವನಾಗಿದ್ದಾನೆ. ಅವನ ಕೈ ಕೆಳಗಡೆ ಸೇವಕರು ನಾವಾಗಿದ್ದೀವಿ. ಹಣ, ಆಸ್ತಿ ಇವೆಲ್ಲವೂ ಕೂಡ ನೆಪ ಮಾತ್ರಕ್ಕೆ ಅವರ ಕಬ್ಜದಲ್ಲಿರ್ತದಷ್ಟೇ, ಅವರವರ ಅಕೌಂಟಲ್ಲಿರ್ತದೆ ಅಥವಾ ಅವರವರ ಖಾತೆನಲ್ಲಿರ್ತದೆ ಅಷ್ಟೇ. ಆದರೆ ಎಲ್ಲ ಒಟ್ಟು ಖಾತೆ ಇರೋದು ಅಂಥದ್ದು ಅವನ ಆಸ್ತಿ. ಒಟ್ಟು ಭೂಮಂಡಲದ ಆಸ್ತಿ ಇರುವಂಥದ್ದು ಅವನ ಅಕೌಂಟಲ್ಲಿ, ದೇವರ ಅಕೌಂಟಲ್ಲಿ. ಹೀಗಾಗಿ ಈಗ ನೋಡ್ರಿ, ನಾವೀಗ ಡಿಜಿಟಲೀಕರಣ ಆಗಿದೆ. ನಮ್ಮ ಅಕೌಂಟ್ಗಳಲ್ಲಿ ದುಡ್ಡನ್ನು ನಾವು ಫೋನಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಿ. ನಮ್ಮ ಎಲ್ಲರ ಫೋನ್ಗಳಲ್ಲಿರ್ತಕ್ಕಂಥ ಅಕೌಂಟ್ಗಳು ಬೇರೆ ಬೇರೆ ಆದ್ರೂ ಕೂಡ ಗೂಗಲ್ ಡಿಜಿಟಲೀಕರಣ ಆಗಿರ್ತಕ್ಕಂಥ ಆರ್ ಬಿ ಐ ಅಕೌಂಟು ಒಂದೇ.
ಹೀಗೆ ಪರಮಾತ್ಮನು ಎಷ್ಟು ಭೂಪ್ರದೇಶದ ಆಸ್ತಿಗಳನ್ನು ಬೇರೆ ಬೇರೆ ಹೆಸರಲ್ಲಿ ಅವನು ಪಹಣಿ ಹೆಸರಲ್ಲಿ ಇಟ್ಟಿದ್ರೂ ಕೂಡ ಒಟ್ಟು ಪಹಣಿ, ಈ ಭೂಮಿ ಒಟ್ಟು ಪಹಣಿ ಇರೋದು ಅವನ ಹೆಸರಲ್ಲಿ. ಒಟ್ಟು ಹಣ ಆಸ್ತಿ ಇರತಕ್ಕಂಥದ್ದು ಎಲ್ಲವೂ ಅವನ ಆಸ್ತಿ. ಹೀಗಾಗಿ ನಾವು ಯಾವತ್ತೂ ಕೂಡ ಆ ಪರಮಾತ್ಮ ಕೊಟ್ಟಿದ್ದು, ಆ ಶಿವ ಕೊಟ್ಟಿದ್ದು ಅಂತ ಹೇಳಬೇಕೇ ಹೊರತು ನಮ್ಮದು ನಮ್ಮದು ಅಂತ ಹೇಳಬಾರ್ದು. ಕೆಲವ್ರು ಹೇಳ್ತಾರೆ, ಏನಪ್ಪ ಚೆನ್ನಾಗಿದೆಯಾ ಅಂತಂದರೆ ಒಂದು ದೊಡ್ಡ ಲಿಸ್ಟೇ ಹೇಳ್ಬಿಡ್ತಾರೆ. ಅಯ್ಯೋ ಏನಪ್ಪ ಹೇಳಲಿ ನಮ್ಮ ಕಷ್ಟ ಅಂತ ಹೇಳ್ಬಿಡ್ತಾನೆ, ಏನೇನೋ ಹೇಳ್ಬಿಡ್ತಾನೆ. ಅದ್ರ ಬದಲು ಒಂದೇ ಮಾತು, ಹೌದಪ್ಪ ಆ ಪರಮಾತ್ಮ ಶಿವ ನಮಗೆ ಚೆನ್ನಾಗಿಟ್ಟಿದ್ದಾನೆ, ಅವನು ಹೆಂಗಿಟ್ಟಿದ್ದಾನೆ ಹಂಗಿದ್ದೀವಿ ಅಂದರೆ ಮುಗ್ದೋಯ್ತು. ಹಾಗೆ ಈ ಜಗತ್ತಲ್ಲಿ ನಡೀತಕ್ಕಂಥ ಎಲ್ಲವೂ ಕೂಡ ಅವನಿಚ್ಛೆ, ಎಲ್ಲವೂ ಕೂಡ ಅವನ ಆಸ್ತಿ. ಆದ್ದರಿಂದ ಅವನು ಏನೇ ಕೊಟ್ಟಿದ್ರೂ ಕೂಡ ನಮಗೆ ದೇವ್ರು ಕೊಟ್ಟಿದ್ದಾನೆ, ನಮಗೆ ಶಿವ ಕೊಟ್ಟಿದ್ದಾನೆ ಅಂತ ಹೇಳಬೇಕೇ ಹೊರತು ನಮ್ಮದು ನಮ್ಮದು ಅಂತ ನಾವು ಬಾಯಿನಲ್ಲಿ ಹೇಳಲೇಬಾರ್ದು.
ದೇವರ ಬಗ್ಗೆ ಮಾತನಾಡುವವರು ತುಂಬಾ ಕಷ್ಟದಲ್ಲಿರುತ್ತಾರೆ ಏಕೆ?
ದೇವ್ರ ಬಗ್ಗೆ ಮಾತಾಡೋರೆಲ್ಲರೂ ಕಷ್ಟದಲ್ಲೇ ಇರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಎಲ್ಲರಲ್ಲೂ ಮನಸ್ಸಿನಲ್ಲಿರ್ತಕ್ಕಂಥದ್ದು ಒಂದು ನಾಣ್ಣುಡಿ ಕೂಡ ಅದು. ದೇವ್ರನ್ನೇ ಪಡ್ಕೊಂಡಿರುವಾಗ ಅವ್ರಿಗೆ ಈ ಹಣ ಆಸ್ತಿ ಕೇವಲ ಆಗಿರ್ತದೆ, ಅವರ ಹಣದಿಂದ ಬೀಳೋಲ್ಲ, ಆಸ್ತಿಯಿಂದ ಬೀಳೋದಿಲ್ಲ. ಆವತ್ತಿನ ಬದುಕು ನಡೆಸಲಿಕ್ಕೆ, ಆವತ್ತಿನ ಜೀವನ ನಡೆಸಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಅವರು ತಗೊಳ್ತಾರೆ, ಅಷ್ಟೇ ಮೇಂಟೈನ್ ಮಾಡ್ತಾರೆ. ಹೀಗಾಗಿ ದೇವರ ಬಗ್ಗೆ ಮಾತಾಡ್ತಕ್ಕಂಥವ್ರು, ಆಧ್ಯಾತ್ಮಿಕ ಮಾತಾಡ್ತಕ್ಕಂಥವ್ರು, ಆತ್ಮ ಪರಮಾತ್ಮನ ಬಗ್ಗೆ ಸಂಬಂಧ ಇಟ್ಕೊಂಡಿರ್ತಕ್ಕಂಥವ್ರು ಯಾರೂ ಕೂಡ ಆಸ್ತಿವಂತರಲ್ಲ, ಹಣವಂತರಲ್ಲ. ಹಣವಂತ ಒಂದಿನ ಮಾತಾಡ್ತಾನೆ, ಏ ಏನು ಮಾತಾಡಿದ್ರೆ ಏನು ಬಿಡ್ತಾಯ, ನಂದ್ರಲ್ಲಿರೋ ಆಸ್ತಿನಲ್ಲಿ ಹತ್ತು ಪರ್ಸೆಂಟ್ ಅವನ ಹತ್ರ ಇದೆಯಾ, ಹಂಗಾದ್ರೆ ಯಾಕೆ ಅವ್ರಿಗೆ ದೇವ್ರ ಆಶೀರ್ವಾದ ಮಾಡಲಿಲ್ಲ, ಯಾಕೆ ಅವ್ರಿಗೆ ಒಂದಷ್ಟು ಜಮೀನು ಕೊಡಲಿಲ್ಲ, ಯಾಕೆ ಅಷ್ಟು ಹಣ ಕೊಡಲಿಲ್ಲ, ನೋಡು ನಾನು ಎಷ್ಟು ಆಸ್ತಿವಂತ ಇದ್ದೀನಿ, ನಾನು ಎಷ್ಟು ಹಣ ಇದೆ, ನಾನು ನನ್ನ ಸಂಪತ್ತೇನು ಅವನ ಸಂಪತ್ತೇನು, ಸುಮ್ಮನೆ ಮಾತಾಡ್ತಾನೆ ಅಷ್ಟೇ ಅಂತ ಹೇಳಿಬಿಟ್ಟು ಈ ಸಿರಿವಂತ ಹೇಳ್ತಾನೆ. ಈ ಸಿರಿವಂತ ಹೇಳುವಾಗ ಆ ಸಾಧಕ, ಆ ದೈವಭಕ್ತಿ ಇರ್ತಕ್ಕಂಥ ಅವನ ಮುನಿ ಇರ್ಬೋದು, ಅವನು ಋಷಿ ಇರ್ಬೋದು, ಅಥವಾ ಒಂದು ಆಧ್ಯಾತ್ಮಿಕ ಜೀವಿ ಇರ್ಬೋದು, ಅವನಂತಾನೆ, ಏ ಹೋಗಯ್ಯ, ನಿನ್ನ ಆಸ್ತಿ ನನ್ನ ಆಸ್ತಿ ಮುಂದೆ ಏನೂ ಇಲ್ಲ, ನಾನು ಪರಮಾತ್ಮ ಅಂತಕ್ಕಂಥ ಆಸ್ತಿಯನ್ನು ನಾನು ಪಡ್ಕೊಂಡಿದ್ದೀನಿ, ಈ ಭೂಮಿಯ ಮಾಲೀಕತ್ವ ಹೊಂದಿರತಕ್ಕಂಥ ಪರಮಾತ್ಮನ ಮಗ ನಾನು ಇದು ಆಗಿದ್ದೇನೆ, ಈ ಇಡೀ ಭೂಮಿ ಮಾಲೀಕತ್ವ ಹೊಂದಿರತಕ್ಕಂಥ ಪರಮಾತ್ಮ ಶಿವನ ಮಗ ನಾನಾಗಿರುವಾಗ ನಮ್ಮ ಅಪ್ಪನ ಸೊತ್ತು ಪೂರ್ತಿ ನಂದೇ ಅಂತಾನೆ. ನೀನು ಎಲ್ಲೋ ತರ್ಟಿ ಪಾರ್ಟಿ ಸೈಟ್ ಇಟ್ಕೊಂಡಿರ್ಬೋದು, ಅಥವಾ ನೂರು ಎಕರೆ ಜಮೀನು ಇಟ್ಕೊಂಡಿರ್ಬೋದು, ಅಥವಾ ಒಂದು ಐವತ್ತು ಮನೆ ಬಾಡಿಗೆ ಬರಂಗೆ ಮಾಡ್ಕೊಂಡಿರ್ಬೋದು, ಇಡೀ ಜಗತ್ತೇ ನಂದು ಅಂತಾನೆ, ಈ ಭೂಮಿನೇ ನಂದು ಅಂತಾನೆ. ಯಾಕೆ ಅಂದರೆ ನಾನು ನಮ್ಮಪ್ಪ ನಮ್ಮಪ್ಪ ಶಿವ, ಶಿವಂದಿದಲ್ಲ, ನಾನು ಅವನ ಮಗ ಆಗಿರೋದ್ರಿಂದ ಅವನ ಸೊತ್ತಲ್ಲ ನಂದೇ ಅಂತಾನೆ. ಆದರೆ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ, ಏನು ಎರಡೊತ್ತು ದೇವ್ರ ಹತ್ರ ಮಾತಾಡ್ತೀನಿ ಅಂತಾನೆ, ದೇವರು ಅಂತಾನೆ, ದೇವರು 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 ಅಂತಾನೆ, ಅವರು ಆಧ್ಯಾತ್ಮಿಕ ಮಾತಾಡ್ತಾ ಇರ್ತಾನೆ. ಅವನಿಗೆ ಒಂದು ಐದು ಎಕರೆ ಜಮೀನಿಲ್ಲ ಅಥವಾ ಒಂದು ಅಕೌಂಟಲ್ಲಿ ಒಂದು ಎರಡು ಸಾವಿರ ರೂಪಾಯಿ ದುಡ್ಡಿಲ್ಲ ಅಂತ ಮಾತಾಡ್ತಾರೆ. ಆದರೆ ಅವ್ರ ಅಕೌಂಟು, ಅವರ ಆಸ್ತಿ, ಅವ್ರ ಪಾಲು ಎಲ್ಲವೂ ಕೂಡ ಮೇಲೆ ಇದೆ, ಸ್ವರ್ಗಲೋಕದಲ್ಲಿದೆ, ಪರಮಾತ್ಮನ ಸನ್ನಿಧಾನದಲ್ಲಿದೆ ಅನ್ನೋದನ್ನು ಇವ್ರಿಗೆ ಗೊತ್ತಿಲ್ಲ. ಆದ್ದರಿಂದ ಯಾರಿಗೆ ದೇವರು ಸಿಕ್ಕಿದ್ದಾನೆ, ಯಾರು ದೇವರನ್ನು ಕಂಡುಕೊಂಡಿದ್ದಾರೆ, ದಿನನಿತ್ಯ ಯಾರು ದೇವರ ನೆನಪಲ್ಲಿ ಆನಂದವನ್ನು ಅನುಭವಿಸ್ತಾ ಇರ್ತಾರೆ, ಅವರಿಗೆ ಈ ಭೂಮಿಯ ಮೇಲೆ ಯಾವ ಸ್ವತ್ತೂ ಕೂಡ ಅವ್ರಿಗೆ ಬೇಕಾಗಿಲ್ಲ. ಎಲ್ಲವೂ ಕೂಡ ಅವರಿಗೆ ಬಹಳ ಕೇವಲವಾಗಿ ಕಾಣಿಸ್ತಾ ಇರ್ತವೆ. ಅದರಿಂದ ಸರ್ವಜ್ಞ ಕವಿ ಒಂದು ಕಡೆ ಹೇಳ್ತಾರೆ, ಸರ್ವಜ್ಞ ಕವಿ ಹೇಳ್ದೇ ಇರತಕ್ಕಂಥದ್ದೇ ಇಲ್ಲ. ಸರ್ವಜ್ಞ ಕವಿ ಯಾವ ಮಹರ್ಷಿಗೆ ಯಾವ ಯಾರಿಗೆ ಹೋಲಿಕೆ ಮಾಡಿದ್ರೂ ಕೂಡ ಕಡಿಮೆನೆ ಸರ್ವಜ್ಞನನ್ನು. ಸರ್ವಜ್ಞನಿಗೆ ಒಂದು ಮಾತು ಕೇಳ್ತಾರೆ, ಸೇಮ್ ಈಗ ಹೇಳ್ದಂಗೆ ಒಂದು ಪ್ರಶ್ನೆ ಕೇಳ್ತಾರೆ, ಏನಪ್ಪ ಇಷ್ಟೆಲ್ಲ ದೇವ್ರ ಬಗ್ಗೆ ಮಾತಾಡ್ತೀಯ ನೀನು, ಇಡೀ ಜಗತ್ತಲ್ಲಿರೋದು, ಇಡೀ ಬ್ರಹ್ಮಾಂಡದಲ್ಲಿರೋದೆಲ್ಲ ಮಾತಾಡ್ತೀಯ, ನಿನಗಿರೋಕೆ ಮನೆ ಇಲ್ಲ, ಒಂದು ಊರಿಲ್ಲ, ಒಂದು ಕೇರಿ ಇಲ್ಲ, ತಿನ್ನಕ್ಕೆ ಅನ್ನ ಇಲ್ಲ, ನ್ಯಾಯವಾಗಿ ಮೈ ಮೇಲೆ ಬಟ್ಟೆ ಇಲ್ಲ, ಒಂದು ಪುಟ್ಟುಗೋಸಿ ಕಟ್ಕೊಂಡು ಓಡಾಡ್ತೀಯ ನೀನು ಅಂತಾರೆ. ಆವಾಗ ಸರ್ವಜ್ಞ ಮೂರ್ತಿ ಹೇಳ್ತಾನೆ, ಇರಿದಪ್ಪ ನಾಡುಂಟು ಕರದಿ ಕಪ್ಪರ ಉಂಟು, ಇರಿದಪ್ಪ ನಾಡುಂಟು ಕರದಿ ಕಪ್ಪರ ಉಂಟು, ಶಿವನೊಲುಮೆ ಎನಗುಂಟು, ತಿರಿದುಣ್ಣುವವರ ಮುಂದೆ ತಿರಿದುಣ್ಣುವವರ ಮುಂದೆ ಧನಿಕನು ಯಾರು ಸರ್ವಜ್ಞ, ಸಿರಿವಂತನು ಯಾರು ಸರ್ವಜ್ಞ ಅಂತಾರೆ. ನೋಡ್ರಿ, ತಿರಿದುಣ್ಣುವವರ ಮುಂದೆ ಸಿರಿವಂತನ ಯಾರು ಸರ್ವಜ್ಞ, ಧನವಂತನ ಯಾರು ಸರ್ವಜ್ಞ? ನನಗೆ ಶಿವನ ಒಲಿಮೆ ಇದೆ, ವಿಶಾಲವಾದ ಕರ್ನಾಟಕ ಇದೆ, ನಿನಗಾದ್ರೂ ಒಂದು ತರ್ಟಿ ಫಾರ್ಟಿ ಮನೆ ಅಥವಾ ಒಂದು ಫಾರ್ಟಿ ಸಿಕ್ಸ್ಟಿ ಫ ಏಯ್ಟಿ ಫಾರ್ಟಿ ಮನೆ ಕಟ್ಕೊಂಡು ಇದೆ ನನ್ನ ಮನೆ, ಇದೆ ನನ್ನ ಮನೆ ಅಂತೀಯ. ಇಡೀ ಕರ್ನಾಟಕನೇ ನನ್ನ ಮನೆ, ಆ ಶಿವನೇ ನನ್ನ ತಂದೆ, ಅವನೇ ನನಗೆ ದೊಡ್ಡ ಆಸ್ತಿ. ಭಿಕ್ಷೆ ಮಾಡ್ಕೊಂಡು ತಿನ್ನೋದಕ್ಕೆ ಕರದಲ್ಲಿ ಒಂದು ಕಪ್ಪರ ಇದೆ. ಇನ್ನು ಈ ತಿರಿದುಣ್ಣವರ ಮುಂದೆ ಸಿರಿವಂತರು ಯಾರು ಸರ್ವಜ್ಞ? ಆದ್ದರಿಂದ ಯಾರು ಆ ದೇವರು ಅನ್ನುವಂತಹ ಆಸ್ತಿಯನ್ನು ಪಡ್ಕೊಂಡಿರ್ತಾರೆ, ಅವನ ಒಲುಮೆಯನ್ನು ಅವನ ಕೃಪೆಗೆ ಒಳಗಾಗಿರ್ತಾರೆ, ಅವರಿಗೆ ಈ ಜಗತ್ತಿನಲ್ಲಿ ಯಾವುದೇ ಪಡಿ ಪದಾರ್ಥಗಳು ಯಾವುವು ಕೂಡ ಅವರಿಗೆ ರುಚಿಸುವುದಿಲ್ಲ. ಹೀಗಾಗಿ ನಿಜವಾದಂತಹ ಆಸ್ತಿ ಅಂದರೆ ಪರಮಾತ್ಮ ಜ್ಞಾನ, ಅವನೇ ನಿಜವಾದಂತಹ ಆಸ್ತಿ. ಹೀಗಾಗಿ ಯಾರು ಜಗತ್ತಿನಲ್ಲಿ ಪರಮಾತ್ಮನ ಬಗ್ಗೆ ತಿಳ್ಕೊಂಡಿರ್ತಾರೋ ಅವರು ಯಾವ ಹಣ ಆಸ್ತಿನೂ ಕೂಡ ಅವ್ರಿಗೆ ಇರೋದಿಲ್ಲ. ಅದರಿಂದ ಅವರು ಹೆಚ್ಚು ಆಸೆ ಮಾಡೋದಿಲ್ಲ.
ದೇವರು ಒಬ್ಬನೇ ಎಂದು ಹೇಳಲು ಏನು ಆಧಾರವಿದೆ?
ದೇವರು ಒಬ್ಬನೇ ಎಂದು ಹೇಳಲು ಏನು ಆಧಾರ ಇದೆ ಅಂತಂದರೆ, ನೋಡಿ, ಈ ಜಗತ್ತು ಸೃಷ್ಟಿಯಾಗಿದೆ. ಈ ಭೌತಿಕ ಜಗತ್ತು ಎಷ್ಟು ಸುಂದರವಾಗಿದೆ ಅಂತಂದರೆ ಎಲ್ಲ ಏಕರೂಪದಲ್ಲಿದೆ. ಇಬ್ಬರು ಮೂವರು ದೇವರಾಗಿದ್ದಿದ್ರೆ ಗೊಂದಲ ಆಗ್ಬಿಡ್ತಾ ಇತ್ತು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾ ಇದ್ರು. ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜೀವ ಕೋಟಿ ಜೀವರಾಶಿಗಳು, ಪ್ರಕೃತಿ, ಪ್ರಕೃತಿಯಲ್ಲಿರ್ತಕ್ಕಂಥ ಮರ, ಗಿಡ, ಹೂವು, ಹಣ್ಣು, ಕಾಯಿ ಎಲ್ಲವೂ ಕೂಡ ಒಂದೇ ಥರದ ಇರ್ತದೆ. ಒಬ್ಬನೇ ಸೂರ್ಯ, ಒಬ್ಬನೇ ಚಂದಿರ, ಒಂದೇ ಭೂಮಿ, ಎಲ್ಲರಿಗೂ ಒಂದೇ ಗಾಳಿ, ಒಂದೇ ಆಕಾಶ, ಎಲ್ಲರಿಗೂ ಒಂದೇ ಆಕಾಶ. ಆದ್ದರಿಂದ ಎಲ್ಲರಿಗೂ ಒಬ್ಬನೇ ದೇವರು, ಅವನು ನಿರಾಕಾರ ಪರಮಾತ್ಮ ಶಿವ ಎಂಬುದಾಗಿ ಇಡೀ ಜಗತ್ತೇ ಒಪ್ಕೊಂಡಿದೆ. ಬರೀ ನಾವು ನೀವಲ್ಲ, ಅಥವಾ ಭಾರತ ದೇಶ ಅಲ್ಲ, ಅಥವಾ ಶೈವರು ಮಾತ್ರ ಅಲ್ಲ, ಅಥವಾ ಶರಣರು ಮಾತ್ರ ಅಲ್ಲ, ಎಲ್ಲ ಧರ್ಮ ಗ್ರಂಥಗಳು ಕೂಡ ಹೇಳುವಂಥದ್ದು, ಪ್ರತಿಪಾದನೆ ಮಾಡುವಂಥದ್ದು ಒಬ್ಬನೇ ದೇವ, ಒಬ್ಬನೇ ದೇವ. ಆ ದೇವರನ್ನು ನೀವು ನಮ್ಮ ಭಾರತೀಯರು ಶಿವ ಅಂತ ಕರೆದ್ರೆ ಬೇರೆಯವರು ಅಲ್ಲ ಅಂತ ಕರೀತಾರೆ, ಯೆಹೋವ ಅಂತ ಕರೀತಾರೆ, ಓಂಕಾರ ಅಂತ ಕರೀತಾರೆ. ಏನೇ ಕರೆದ್ರೂ ಕೂಡ ಪರಮಾತ್ಮ ಶಿವ ಇರೋದು ಒಬ್ಬನೇ ಒಬ್ಬ ಏಕೈಕ ದೇವ. ಅವನು ವಿಶ್ವ ಮಾಲೀಕ, ಅವನು ವಿಶ್ವ ಆಡಳಿತಗಾರ, ಅವನು ವಿಶ್ವ ನ್ಯಾಯಾಧೀಶ. ಈ ಜಗತ್ತನ್ನು ರಚಿಸಿ ಪಾಲನೆ ಮಾಡ್ತಾ ಇರ್ತಕ್ಕಂಥ ಏಕೈಕ ಪರಮಾತ್ಮ ಅವನು ಒಬ್ಬನೇ ಒಬ್ಬ ಶಿವ. ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ. ಅವನು ಯಾರ ಹೊಟ್ಟೆಯಲ್ಲೂ ಹುಟ್ಟುವುದಿಲ್ಲ, ಅವನು ಸಾಯೋದು ಇಲ್ಲ, ಅವನಿಗೆ ಹುಟ್ಟು ಇಲ್ಲ, ಅವನಿಗೆ ಸಾವು ಇಲ್ಲ. ಅವನು ಜಗತ್ತನ್ನು ಹುಟ್ಟಿಸ್ತಾನೆ, ಜಗತ್ತನ್ನು ಸಾಯಿಸ್ತಾನೆ. ಆದರೆ ಮಾನವರ ಹೊಟ್ಟೆಯಲ್ಲಿ ಹುಟ್ಟುವುದಿಲ್ಲ, ಶಿವ ಹುಟ್ಟುವುದಿಲ್ಲ, ಮಾನವನ ರೂಪದಲ್ಲಿ ಅವತಾರವನ್ನು ಎತ್ತುವುದಿಲ್ಲ. ಈ ಜಗತ್ತು ಎಲ್ಲವೂ ಕೂಡ ಅವನು ರಚನೆ ಮಾಡಿರ್ತಕ್ಕಂಥ ಅವನ ಕೈಗೊಂಬೆಯಲ್ಲಿ, ಅವನ ಕೈ ಸನ್ನೆಯಲ್ಲಿ ನಡೀತಾ ಇರ್ತಕ್ಕಂಥ ಜಗತ್ತು. ಭೂಮಿ ಸುತ್ತುತ್ತಾ ಇದೆ, ನಮಗೆ ಗೊತ್ತೇ ಆಗ್ತಾ ಇಲ್ಲ. ಗ್ರಹಗಳು ಸುತ್ತುತ್ತಾ ಇದ್ದಾವೆ, ನಮಗೆ ಗೊತ್ತೇ ಆಗ್ತಾ ಇಲ್ಲ. ಸಮಯ ನಿಗದಿತ ಸಮಯಕ್ಕೆ ಸರಿಯಾಗಿ ಅಳತೆಗೋಲಿನಂತೆ ಇಡೀ ಬ್ರಹ್ಮಾಂಡನೇ ಆ ಪರಮಾತ್ಮ ಶಿವನ ಅಂಕಿತದಲ್ಲಿ, ಅವನ ಕಂಟ್ರೋಲಲ್ಲಿ ನಡೀತಾ ಇದೆ, ನಮಗೆ ಗೊತ್ತೇ ಆಗ್ತಾ ಇಲ್ಲ. ಆದ್ದರಿಂದ ಇಡೀ ಜಗತ್ತಿನ ಏಕಮಾತ್ರ ಪ್ರಭು, ಏಕಮಾತ್ರ ದೈವ ಅಂತಂದರೆ ಅವನು ಪರಮಾತ್ಮ ನಿರಾಕಾರ ಶಿವ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.